ನಾವೀಗ ಶ್ರೀ ಕ್ಷೇತ್ರ ಯಡಿಯೂರಿನಲ್ಲಿದ್ದೀವಿ. ಇವತ್ತು ಮ- ಅಮಾವಾಸ್ಯೆ ಆದ ಕಾರಣದಿಂದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಇವಾಗ ಲಿಂಗದ ರೂಪದಲ್ಲಿ ರಂಗೋಲಿಯನ್ನು ಬಿಡಿಸಿ ಆಗುವಂತಹ ಆ ರಂಗೋಲಿಯನ್ನ ಬಿಟ್ಟಿದ್ದಾರೆ. ಬನ್ನಿ, ನಾವು ಈಗ ರಂಗೋಲಿಯನ್ನು ಬಿಟ್ಟಿರುವಂತಹ ವ್ಯಕ್ತಿಯವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಎಲ್ಲಿಂದ ಬರ್ತಿದ್ದೀರಾ?
ನಾವು ಬೆಂಗಳೂರಿಂದ ಬಂದಿದ್ದೇವೆ.
ಮೇಡಮ್, ಎಷ್ಟು ವರ್ಷದಿಂದ ಬೆ- ಇಲ್ಲಿ
ಅಂದ್ರೆ ನನ್ನ ಮ್ಯಾರೇಜ್ ಆಗಿ ತ್ರೀ ಇಯರ್ಸ್ ಆಯ್ತು. ಬಟ್ ಇವಾಗ ಟೂ ಇಯರ್ಸ್ ಇಂದ ನನ್ನ ಹಸ್ಬೆಂಡ್ ಬರ್ತಿದ್ರು. ಈ ಇಯರ್ ನನ್ನ ಫಸ್ಟ್ ಇಯರ್ ಬಂದಿರೋದು.
ಮೇಡಮ್, ಲಿಂಗ ಬಿಡಿಸಿದ್ದೀರಾ ಇವತ್ತು ರಂಗೋಲಿಯಲ್ಲಿ, ಅದರ ವಿಶೇಷತೆ ಏನು?
ವಿಶೇಷತೆ ಏನಿಲ್ಲ, ಇವತ್ತು ಲಕ್ಷ ದೀಪೋತ್ಸವ ಇರೋದ್ರಿಂದ ಕಾರ್ತಿಕ ಮಾಸ ಇವತ್ತಿಗೆ ಎಂಡ್ ಆಗುತ್ತಲ್ಲ, ನಾವು ಒಂದ್ ತಿಂಗಳಿಂದ ಮಾಸ ವ್ರತ ಮಾಡ್ಕೊ ಬಂದಿರ್ತೀವಿ. ಇವತ್ತು ಬಂದು ಇಲ್ಲಿ ಲಕ್ಷ ದೀಪೋತ್ಸವದಲ್ಲಿ ದೀಪಗಳನ್ನ ಹಚ್ಚಿ ಆ ದೇವರಿಗೆ, ಆ ದೇವರ ಏನು ಪಾದಕ್ಕೆ ಒಂದು ಅರ್ಪಣೆ ಮಾಡ್ಬಿಟ್ಟು ಹೋಗೋಣ ಅಂತ ಬಂದಿದೀವಿ ಅಷ್ಟೇ.
ಮೇಡಮ್, ಯಾರ್ಯಾರು ಬಂದಿದ್ದೀರಾ?
ನಾನು, ನನ್ನ ಹಸ್ಬೆಂಡು, ನನ್ನ ಮಗು ಮತ್ತೆ ನನ್ನ ಬ್ರದರ್ ಬಂದಿದ್ದಾರೆ.
ರವಿಕುಮಾರ್ ಅವರಿದ್ದಾರೆ, ಬನ್ನಿ ಅವ್ರನ್ನ ಒಂದ್ ಸ್ವಲ್ಪ ಮಾತಾಡ್ಸೋಣ. ಸರ್ ನಮಸ್ತೆ.
ರವಿಕುಮಾರ್ ಅಂತ.
ಎಲ್ಲಿಂದ ಬಂದಿದ್ದೀರಾ?
ಬೆಂಗಳೂರು.
ಬೆಂಗಳೂರಿಂದ. ಸರ್, ಈಗ ನೀವು ಲಿಂಗದಲ್ಲಿ ಅಲಂಕಾರ ಎಲ್ಲ ಮಾಡ್ತಾ ಇದ್ದೀರಾ, ಇದ್- ಇದರ ವಿಶೇಷತೆ ಏನು? ಇದನ್ನೇ ಬಿಡಿಸ್ಬೇಕು ಅಂತ ಯಾಕೆ ನಿಮ್ಗೆ ಅನ್ನಿಸ್ತು?
ಯಾಕಂದ್ರೆ ನಾವು ಶಿವನ ಅಂತ ಬೇಡ್ಕೊಂತೀವಿ. ಯಾಕಂದ್ರೆ ಅದನ್ನ ನಾವು ಒಂದು ವರ್ಷ, ಒಂದು ತಿಂಗಳಿಂದ ನಾವು ವ್ರತ ಮಾಡ್ಕೊಂಬಂದಿರ್ತೀವಿ. ಇವಾಗ ನಾವು ಸಲ್ಲಿಸ್ಬೇಕು ಅಂದರೆ ಅವ್ರನ್ನ ನಾವು ಬಿಡಿಸ್ಬಿಟ್ಟು ನಾವು ಅವ್ರಿಗೆ ಕಾಣಿಕೆಯನ್ನು ಸಲ್ಲಿಸ್ಬೇಕು. ಅದಕ್ಕೋಸ್ಕರ ಶಿವನ್ ಬಿಡಿಸ್ತಾ ಇದ್ದೀವಿ.
ಶಿವನ್ನೇ ಬಿಡಿಸ್ಬೇಕು ಅಂತ ಬಂತ, ಇಲ್ಲ ಬೇರೆ ಯಾವ್ದಾದ್ರು ಚಿತ್ರ ಬಿಡಿಸ್ಬೋದಿತ್ತಲ್ಲ?
ಇಲ್ಲ ಇಲ್ಲ, ಶಿವನೇ ಬಿಡಿಸ್ಬೇಕು ಅಂತ.
ಅಲ್ಲ,
ನಾನು ಹದಿನೈದು ವರ್ಷದಿಂದ ಬರ್ತಾ ಇರೋದು, ಇದೇ ಫಸ್ಟ್ ಟೈಮ್ ಅಲ್ಲ. ಮದುವೆ ಆಗಿ ನಾನು ನಮ್ಮ ಮಿಸ್ಸಸ್ ಬಂದು ರಂಗೋಲೆ ಬಿಡಿಸಿ ದೀಪ ಹಚ್ಚಬೇಕು ಅಂತ ಇದ್ದಿದ್ದು. ಹದಿನೈದು ವರ್ಷದಿಂದ ಯಾರದೇ ಜೊತೆ ಬಂದು ರಂಗೋಲೆ ಕಲರೆಲ್ಲ ಹಾಕೋದು, ನಾನು ರಂಗೋಲೆ ಮೇಲೆ ದೀಪ ಹಚ್ಚಿಲ್ಲ. ಇದೇ ಫಸ್ಟ್ ಟೈಮ್ ಹಚ್ಚುತ್ತಾ ಇರೋದು.
Thank you sir.